ನಾನು ತಮಿಳ್ ಕಡೆ ಹೋಗ್ಬಿಟ್ಟಿದ್ದೆ ಕಂಪ್ಲೀಟಾಗಿ. ಅಲ್ಲಿ ಇನ್ನೊಂದು ಸಿನಿಮಾನು ನಾನು ಸೈನ್ ಮಾಡಿಬಿಟ್ಟಿದ್ದೆ, that is with Jayam Ravi. So there was a two female, Hansika Motwani, myself and another girl ಮಾಡಿಬಿಟ್ಟಿದ್ದೆ ನಾನು. ಇಲ್ಲಿ ಏನಾಗಿತ್ತು ಅಂದರೆ, ನಾನು ಅವಾಗೆಲ್ಲ ಫೇಸ್ಬುಕ್ ಇನ್ನೂ ಹೊಸದು, 2014-15 ಇನ್ನೂ ಹೊಸದು ಈ ಸೋಷಿಯಲ್ ಮೀಡಿಯಾ ಅನ್ನೋದು. ನಾನು ಏನಕ್ಕೆ ಸ್ವಲ್ಪ ಜಾಸ್ತಿ ಆ ಕಡೆ ವಾಲ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಕೆಲವು cinema ನಂಗೆ ಬರ್ತಿದ್ದಿದ್ದು ಹೆಂಗೆ ಅಂದರೆ, ಕನ್ನಡ ಇಂಡಸ್ಟ್ರಿನಲ್ಲಿ school going girl, college going girl, because ನಾನು ಎಂಟ್ರಿ ಆಗಿದ್ದೆ when I was 17 year old. Obviously ನಾನು 17-18ರಲ್ಲಿ ಹಾಗೆ ಕಾಣಿಸ್ತೀನಿ, ಆಯಿತಾ? ಸೊ ಎಲ್ಲ ಅದೇ ಥರ ರೋಲ್ಸ್ ಬರ್ತಿತ್ತು. ಆಮೇಲೆ ಈ ದೊಡ್ಡ ದೊಡ್ಡ actor ಜೊತೆ ನನ್ನ ಕಾಸ್ಟ್ ಮಾಡೋಕ್ಕೆ, ಅಯ್ಯೋ ಚಿಕ್ಕ ಹುಡುಗಿ ಆಗ್ಬಿಟ್ಲು, ಇನ್ನೂ ಮೆಚುರಿಟಿ ಇಲ್ಲ ಫೇಸಲ್ಲಿ, ಇನ್ನೂ ಹುಡುಗಿ ಬೆಳೆದಿಲ್ಲ ಅಂತ ಇದನ್ನು ಕೇಳಿ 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 ನನಗೆ ಓ ಮೈ ಗಾಡ್, ನಾನು ಇನ್ನೂ ಬೆಳೆದಿಲ್ಲ, ಇನ್ನೂ ದೊಡ್ಡೋಳಾಗಿಲ್ಲ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಅಲ್ಲಿ cinema ಮಾಡಿ ಇಲ್ಲಿ ಬಂದಾಗ ಒಂದು ನನ್ನ ಫ್ರೆಂಡ್ ಏನಾದರೂ ಒಂದು ಫೋಟೋಶೂಟ್ ಮಾಡಿದ್ವಿ ಹೊಸದಾಗೆ. ಫೋಟೋಶೂಟ್ ಮಾಡಿಬಿಟ್ಟು ಫೇಸ್ಬುಕ್ ಹೊಸ ಭುವನ್ ಗೌಡ ಫೋಟೋಗ್ರಫಿ ಮಾಡಿದ್ದು ಯಾರು, ನಮ್ಮ KGF cameraman Bhuvan Gowda. ಒಂದು ಒಳ್ಳೆ ಥೀಮ್ ಇಟ್ಕೊಂಡು ಒಂದು ಫೋಟೋಶೂಟ್ ಮಾಡ್ತಾರೆ ಜಯನಗರಲ್ಲಿ. ಅದು ಆ ಫೋಟೋಸ್ನ first time Facebook account open ಮಾಡಿ ಹಾಕ್ತೀವಿ. ಹರ್ಷ ಮಾಸ್ಟ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ನೋಡಿರ್ತಾನೆ ಅದನ್ನು. ನೋಡಿಬಿಟ್ಟು ಅವ್ರು ಆ ಸಿನಿಮಾಗೆ ಹೀರೋಯಿನ್ ಸರ್ಚ್ ಮಾಡ್ತಿರ್ತಾರೆ. ಆವಾಗ ಅವನು ನನ್ನ ಫೇಸ್ಬುಕ್ಕಲ್ಲೇ ಕಾಂಟ್ಯಾಕ್ಟ್ ಮಾಡ್ತಿದ್ದೆ, ಯಾರೋ ಫೇಕ್ ಇರ್ಬೋದು, ನಮ್ಮ ಅಣ್ಣಂಗೆ ಹೇಳ್ತೀನಿ. ಅವನು ಮಾತಾಡಿದಾಗ ಹಿಂಗೆ ಆವಾಗ ಹೋಗಿ ಮೀಟ್ ಮಾಡಿದೆ, ಹರ್ಷ ಮಾಸ್ಟ್ರನ್ನೇ ಮೀಟ್ ಮಾಡಿದೆ. I am like surprised, okay Shivaraj Kumar sir. ನಾನು ಅವಾಗ ಅಂದ್ಕೊಳ್ತೀನಿ, ನಾನು ಇನ್ನೂ ದೊಡ್ಡೋಳಾಗಿಲ್ಲ, ಇನ್ನೂ ಮೆಚುರಿಟಿ ಬಂದಿಲ್ಲ, ಇದೇ ಡೈಲಾಗ್ ಹೊಡಿತಾರೆ ಪಕ್ಕ, ನನಗೇನಾಗಲ್ಲ, ಬಟ್ ಹೋಗ್ಬಿಟ್ಟು ಬರೋಣ, ಎನಿವೇಸ್ ನಂಗೆ ತಮಿಳಲ್ಲಿ ಮಾಡ್ತಿದ್ದೀನಲ್ಲ ಅಂತ ಅಂದ್ಕೊಂಡು ಬಂದಿದ್ದೆ. ಅಂದರೆ ಏನೂ ಆಗಲ್ಲ ಅನ್ನೋದು ಗೊತ್ತು ಅನ್ನೋ ಥರ ಹೋದೆ. ಹರ್ಷ ಮಾಸ್ಟ್ರನ್ನೆಲ್ಲ ಮೀಟ್ ಮಾಡಿದೆ, ಮಾತಾಡಿದ್ರು, ಚೆನ್ನಾಗೆಲ್ಲ ಮಾತಾಡಿದ್ರು. ಮತ್ತು ಏನು ಮಾಡ್ತಿದ್ಯಾ ಎಲ್ಲ ಕೇಳಿದ್ರು. ನಾನು ಹೇಳ್ದೆ ಹಿಂಗೆ ತಮಿಳು ಮಾಡ್ತಿದ್ದೀನಿ ಮಾಸ್ಟರ್, ಹೀಗೆ ಕನ್ನಡ ಹೇಗೆ ಮಾಡ್ತೀಯಾ ಅಂತಂದ್ರು. ಅಯ್ಯೋ ಅಫ್ಕೋರ್ಸ್ ಕನ್ನಡ ಇಷ್ಟ, ಶಿವಣ್ಣ ಜೊತೆ ಅಂತಂದೆ. ಇಷ್ಟ ಇದೆ, ಬಟ್ ಗೊತ್ತು ನಂಗೆ ನೆಕ್ಸ್ಟ್ ಡೈಲಾಗ್ ಹೇಳ್ತಾರೆ, ಇನ್ನೂ ಮೆಚುರಿಟಿ ಇಲ್ಲ, ಅದು ಇದು ಬರೋದು ಡೈಲಾಗ್ ಅಂತ ಗೊತ್ತು. ಆಮೇಲೆ ಸರಿ ಮಾಡ್ತೀನಿ, ನಾಳೆ ಒಂದು ಚೂಡಿದಾರದಲ್ಲಿ ನೀವು ಬರ್ಬೋದು, ನಾನು ಕ್ಯಾಶುವಲ್ ವೇರಲ್ಲಿ ಹೋಗಿ, ನಾಳೆ ಒಂದು ಮನೆಯಲ್ಲಿ ನಾರ್ಮಲ್ ಆರ್ಡಿನರಿ ಸಲ್ವಾರ್ ಇದ್ದರೆ ಹಾಕ್ಕೊಂಡು ಬರ್ತೀರಾ ಅಂತಂದ್ರು. ಹ್ಞೂ ಆಯಿತು, ನಾವು ಅಮ್ಮನ ಜೊತೆ ಹಾಕ್ಕೊಂಡು ಹೋದೆ. ಆವಾಗಲೂ ನನ್ನ ಕಾನ್ಫಿಡೆನ್ಸ್ ಇಲ್ಲ, ಸೆಲೆಕ್ಟ್ ಆಗ್ತೀನಿ ಇಲ್ಲ ಅಂತ. ಸೊ ಅವರಲ್ಲಿ ಹೋದ್ಮೇಲೆ ನಾನು ಸ್ವಲ್ಪ ಬ್ಲಾಂಡ್, ಯಾವಾಗಲೂ ನನ್ನ ಹೇರ್ ಇರುತ್ತೆ. ಆವಾಗ ಅವರಂದರೆ ಸ್ವಲ್ಪ ಇದು ಕಲರೆಲ್ಲ ಚೇಂಜ್ ಮಾಡಿಸ್ಬೇಕು, ಹೇರ್ ಹಿಂಗೆ ಇರಬೇಕು, ಹಿಂಗೆ ನ್ಯಾಚುರಲಿ ಸ್ವಲ್ಪ ಎಲ್ಲ ಡಸ್ಕಿ ಮಾಡ್ತೀವಿ ಹಾಗೆ. ಹಾಂ ಯಾಕೆ ಡಸ್ಕಿ ಎಲ್ಲ ಅಂತ, ಈ cinema ಮಾಡ್ತಿದ್ಯಲ್ಲ ಹಾಂ ಅಂತ ಸೈನು ಮಾಡಿಸ್ಕೊಂಡು ಎಲ್ಲ ಮಾಡಿದ್ರು. ಮಾಡಿಬಿಟ್ಟೆ ಖುಷಿಗೆ. ಆ ಕಡೆ ಅಲ್ಲಿ ತಮಿಳು ಮಾಡಿಟ್ಬಿಟ್ಟಿದ್ದೀನಿ, ಇಲ್ಲೂ ಓ ನನ್ನ ಕನ್ನಡ ಅಂದ್ಬಿಟ್ಟು ಅದು ಎಕ್ಸೈಟ್ಮೆಂಟ್ ಇರುತ್ತೆ. ಆಮೇಲೆ ಅವ್ರು ಒಂದು ಮಾತು ಹೇಳಿದ್ರೆ, ಈ cinema ಮುಗಿಯೋವರೆಗೂ ನೀನು ಬೇರೆ ಯಾವುದು ಸದ್ಯಕ್ಕೆ ಒಪ್ಕೊಳ್ಳೋಂಗೆ, ಯಾಕಂದರೆ ಶಿವಣ್ಣನ ಡೇಟ್ಸ್ಗೆ ನಾವು ಮ್ಯಾಚ್ ಮಾಡ್ಬೇಕು, and this is a major role. And he gave me two choice. In fact ನಾನು ಹೋಗೋಷ್ಟರಲ್ಲಿ ನಭಾ ನಟೇಶ್ ಆಲ್ರೆಡಿ ಫೈನಲೈಸ್ ಆಗಿದ್ಲು. ನಾನು ಹೋಗೋ ಒಂದು ವಾರ 10 days before ಅವಳು ಅವಾಗ ಹಾರ್ಸ್ ರೈಡಿಂಗ್ ಕಲಿಬೇಕಿತ್ತು ಸ್ವಲ್ಪ, ಅದರಲ್ಲಿ ಅವಳ ಮೂವಿನಲ್ಲಿದೆ, ಅವಳು ಅದು ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಸೊ ಮುಂಚೆನೇ ಬಂದುಬಿಟ್ಟಿದ್ರೆ ಚೆನ್ನಾಗಿರೋದಲ್ಲಮ್ಮ ಹಂಗೆ ಹಿಂಗೆ ಅಂತ ಅಂತಂದರು. ಬಟ್ ಓಕೆ, ನನಗೂ ಆಬ್ವಿಯಸ್ಲಿ ಆಸೆ ಆಗುತ್ತಲ್ಲ ಆ ಥರದ್ದು ಒಂದು ರೋಲ್ ಮಾಡೋಕ್ಕೆ. It's okay, I am ಯಾವುದೋ ಒಂದು ಬೆಟರ್ ರೋಲ್ ಇದು, ಅದಕ್ಕಿಂತ ತುಂಬ ಫುಲ್ ಫ್ಲೆಡ್ಜ್ ಇರೋವಂಥದ್ದು, ಅಲ್ಲಿ ತುಂಬ ಇಡೀ cinema ಒಂದು ಕ್ಯಾರಿ ಔಟ್ ಆಗೋವಂಥದ್ದು. ಆವಾಗ ಒಂದು ಚಾಯ್ಸ್ ನಂಗೆ ಆಪ್ಷನ್ ಕೊಟ್ಟರು. ಸೊ ಓಕೆ, ನೀನು ಎರಡಕ್ಕೂ ಸೂಪರ್ ಎಲ್ಲಿ ಮಾಡ್ತೀಯಾ ನೀನು ಆಡಿಷನ್ ಮಾಡಿಬಿಟ್ಟು, ನೀನು ಈ ರೋಲ್ ಮಾಡ್ತೀಯಾ, ಇಲ್ಲಾಂತಂದ್ರೆ ಇನ್ನೊಂದು ಶುಭ್ರ ಮಾಡಿದಾರಲ್ಲ ಅದು ಸಾಂಗ್ ಇದೆ, but scene only 2-3 scenes ಬರುತ್ತೆ, you choose ಅಂತಂದರು. ನಾನು ಇದಕ್ಕೆ ಸಾಂಗ್ ಇಲ್ವಾ ಮಾಸ್ಟರ್ ಅಂತಂತಂದೆ. ಇಲ್ಲ, ಇದಕ್ಕೆ ಸಾಂಗ್ ಬರಲ್ಲ ಅಮ್ಮ, ಡುಯೆಟ್ ಎಲ್ಲ ಸಾಂಗ್ ಬರಲ್ಲ, ಬಟ್ ಈ ಥರ ಇಂಟ್ರೆಸ್ಟ್ ಇರುತ್ತೆ. ಆಮೇಲೆ ಸ್ಯಾಕ್ರಿಫೈಸ್ ಮಾಡೋವಂಥದ್ದು ಶಿವಣ್ಣನ ಫೈನಲಿ. ಆಮೇಲೆ ಫ್ಯಾಮಿಲಿ ಜೊತೆ ಒಂದು ಸಾಂಗ್ ಬರುತ್ತೆ ಅಷ್ಟೆ, ಬಟ್ ಡುಯೆಟ್ ಎಲ್ಲ ಇಲ್ವಾ ಮಾಸ್ಟರ್ ಅಂತಂದರು. ಇಲ್ಲ ಇಲ್ಲ ಡುಯೆಟ್ ಇಲ್ಲಮ್ಮ ಅಂತಂದರು. ಬಟ್ ನೀನು ಇದನ್ನು ಮಾಡ್ತೀಯ ನೋಡ್ಬೇಕು, ಸಾಂಗ್ ಒಂದು ಬರುತ್ತೆ and 3 minutes scene, 3 scenes. ನಾನು ಯೋಚನೆ ಮಾಡಿದೆ, ಏನು ಮಾಡೋದು, ಸಾಂಗ್ ಅಂದರೆ ಇಷ್ಟ ಮಾಡಬೇಕು, ಅದು ಶಿವಣ್ಣ ಜೊತೆ ಆಯಿತಾ.
ಹೌದು.
ಆಮೇಲೆ ಎಷ್ಟೊಂದು ಜನ ಸಾಂಗೇ ನೋಡೋದು ಯಾವಾಗಲೂ, ಬಟ್ ಆವಾಗಿನ ಆ ಟೈಮಲ್ಲಿ ಆಲ್ಮೋಸ್ಟ್ exactly 10 years ಹಾಂ, ಆವಾಗ ನಾನು ಥಿಂಕ್ ಮಾಡಿದ್ದು ಎಷ್ಟು ಮೆಚುರಿಟಿಗೆ ಥಿಂಕ್ ಮಾಡಿದ್ದೀನಿ ಅಂದರೆ, ಎಲ್ಲರೂ ಹೇಳೋರು ಗೊತ್ತಾ, ಇನ್ನೂ ದೊಡ್ಡೋಳಾಗಿಲ್ಲ, ಇನ್ನೂ ಮೆಚುರಿಟಿ ಬಂದಿಲ್ಲ.
Exactly 10 years ago.
ಅಲ್ಲಿ ಮೆಚುರಿಟಿ ಡಿಸಿಷನ್ ಮಾಡಿದೆ, ಸೇಯಿಂಗ್ that ನಾನು ಇದೇ ಮಾಡ್ತೀನಿ ಮಾಸ್ಟರ್, ನಾನು ಈ ರೋಲೇ ಮಾಡ್ತೀನಿ ಅಂತ.
ಆ.
I stick to that role and he also felt very happy. ಇಡೀ ಆಲ್ಮೋಸ್ಟ್ ನಾನು 55 days number of days ನಾನು ಆ cinema ಶೂಟ್ ಮಾಡಿದ್ದೀನಿ. ಇಡೀ ಸಿನಿಮಾದಲ್ಲಿ I think Shivanna ಬಿಟ್ಟರೆ ನಾನೇ ಹೈಯೆಸ್ಟ್ ನಂಬರ್ ಆಫ್ ಡೇಸ್ ಅಲ್ಲಿ ವರ್ಕ್ ಮಾಡಿದ್ದು. ಮೈಸೂರಲ್ಲೇ ಸೆಟ್ ಹಾಕಿದ್ರು. ಅಲ್ಲಿ ಫಸ್ಟ್ ಡೇ ನಾನು ಶೂಟಿಂಗ್ ಹೋಗಿದಾಗ ಅಲ್ಲಿ ಇಂಟ್ರಡ್ಯೂಸ್ ಶಿವಣ್ಣದ ಒಂದು ಸೀನ್ ಏನೋ ನಡೀತಾ ಇದೆ, ಪರಿಚಯ ಮಾಡಿಸಿದ್ರು. I was so nervous literally, ಯಾಕೆ ನನಗೆ ಶೇಕ್ ಹ್ಯಾಂಡ್ ಮಾಡೋಕ್ಕೂ ಟೆನ್ಷನು. ಆಗ ಅವರು ಹಾಂ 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 ಸರ್ ಹಾಗೆ ಹ್ಯಾಂಡ್ ಶೇಕ್ ಮಾಡಿದೆ. ಹಾಂ ಕರುಣ್ಯ ಅವರು ಹರ್ಷ ಮಾಸ್ಟರ್ ಕರುಣ್ಯ ಅಂತ ಈ ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ ಮಾಡಿದೆ. ಹಾಂ ಹಾಂ ಗುಡ್ ಲಕ್ ಮಾ, ಗುಡ್ ಲಕ್, ಒಳ್ಳೇದಾಗ್ಲಿ ಅಂತಂದರು. ಅವ್ರು ಆ್ಯಸ್ ಯೂಶುವಲ್ ಅವ್ರ ಕ್ಯಾರೆಕ್ಟ್ರು ಮಾಡೋಕ್ಕೆ ಶುರು ಮಾಡ್ಕೊಂಡು ನಂದು ಅವ್ರದ್ದು ಕಾಂಬಿನೇಷನ್ ಬಂದಾಗ ಸ್ವಲ್ಪ ನರ್ವಸ್ ಆಗ್ತಾಯಿದ್ದೆ. ಕಟ್ ಅಂದಿದ ತಕ್ಷಣ ಆರಾಮಾಗಿ ನನ್ನ ಸಿಸ್ಟರು ನಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡಿರ್ತಿದ್ದೆ. ಅದನ್ನು ನೋಡಿದ್ದಾರೆ ಅವರು, ಹರ್ಷ ಮಾಸ್ಟರ್ ನೋಡಿದ್ದಾರೆ, ಆಮೇಲೆ ಶಿವಣ್ಣನೂ ನೋಡಿದ್ದಾರೆ. ಒಂದು ಸತಿ ಅಲ್ಲಿಂದ ಕೂತಿದ್ದಾಗ ಏನೋ ಕರೆದ್ರು, ಬೈಲಿ ಅಂತಂದು. ಹಾಂ ಸರ್ ಅಂದ್ಬಿಟ್ಟು ಕುತ್ಕೊಮ್ಮ ಅಂತಂದ್ರು. ನಾನು ಕುತ್ಕೊಳ್ಳೋದು ಹಿಂಗೆ, ಹಾಂ ಸರ್ ಹಾಂ ಸರ್, ಫುಲ್ಲು ಕಾನ್ಷಿಯಸ್ಸು. ಆವಾಗಂತನು, ಯಾಕಮ್ಮ ಆರಾಮಾಗಿ ಕಟ್ಟಂದಿದ ತಕ್ಷಣ ಆರಾಮಾಗಿ ಕಿಸ್ಕಿಸಿ ಅಂತ ನಕ್ಕೊಂಡು ಆರಾಮಾಗಿ ಮಾತಾಡ್ತೈತೆ, ಇಲ್ಲಿ ಬಂದರೆ ಇಷ್ಟು ಡರ್ಪ್ ಯಾಕಮ್ಮ ನಿಂಗೆ, ಆರಾಮಾಗಿರು, ಕೂಲಾಗಿರು, ಚೆನ್ನಾಗಿ ಮಾಡು ಅಂತ, ಫ್ರೀ ಆಗಿರು, we are friends, we are friends, okay, you are my artist, nothing, okay, no senior ಇದೆಲ್ಲ ಇಲ್ಲಮ್ಮ, ಆರಾಮಾಗಿ ಮಾಡು ಆಯಿತಾ, ಒಳ್ಳೆ ಸ್ಮೈಲ್ ಇದೆ, ಚೆಂದ ಇದೆ, ಚೆನ್ನಾಗಿ ಮಾಡು, ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿದ್ರು. ಓಕೆ, ಆ ಥರ ಒಂದು 2 ಸತಿ ಅವ್ರು ಹೇಳಿದ್ರ ಫುಲ್. ಆಮೇಲೆ ಸರ್ ಗುಡ್ ಮಾರ್ನಿಂಗ್ ಅಂತ ಫುಲ್ ಹಾಗೆ ಬಿಂದಾಸಾಗಿ ಹೆಂಗೆ ಅಂದರೆ literally he gives you that comfort zone ಅಂತ.
ಯಾಹ್! oh
ಹಂಗೆ ನಂಗೆ ಲಿಟ್ರಲಿ ಎಷ್ಟು ಚೆನ್ನಾಗಿ ಒಂದು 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 ಫ್ಯಾಮಿಲಿ ಪಿಕ್ನಿಕ್ ಹೋಗೋ ಥರ. ಆಮೇಲೆ ನಮ್ಗೆ ಫ್ರೀ ಟೈಮಲ್ಲೆಲ್ಲ ನಾವು ಕ್ರಿಕೆಟ್ ಆಡ್ತಾಯಿದ್ವಿ. ಶಿವಣ್ಣ ಸೂಪರಾಗಿ ಕ್ರಿಕೆಟ್ ಆಡ್ತಾರೆ ಸೆಟ್ಟಲ್ಲಿ ಬೆಳಗ್ಗೆ ಬಂದಿದ ತಕ್ಷಣ.
ಆ! ಹೌದೌದು. <chuckles>
ಸೊ ಈ ಥರ ತುಂಬ ಆ ಥರ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಮಾಡಿಕೊಂಡು ಮೈಸೂರಲ್ಲಿ ಹೆಂಗೆ ಹೋಯ್ತು ಅಂತಲೇ ಗೊತ್ತಿಲ್ಲ.
ಹ್ಮ್. ಹೌದು.
ಆ ದಿನಗಳಿದೆಯಲ್ಲ ಅದೊಂಥರ ಮೆಮೊರೇಬಲ್ ಡೇಸ್.